ಅನಘಾ ಕನ್ನಡ ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆ ನಮಸ್ಕಾರ. ನಾನು ಸುಷ್ಮಾ. ನನ್ನ ಆತ್ಮೀಯ ಸ್ನೇಹಿತೆ ದಿವ್ಯಾರವರಿಗೆ ಸ್ವಾಗತ.
ನಮಸ್ಕಾರ ವೀಕ್ಷಕರೇ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ.
ಭಗವದ್ಗೀತೆಯ ಶ್ಲೋಕ, ಇದರ ವಿವರಣೆ ಸ್ವಲ್ಪ ವಿವರಿಸಿ.
ಖಂಡಿತವಾಗ್ಲು ಸುಷ್ಮಾ, ಭಗವಂತ ಈ ವಿಶ್ವಕ್ಕೆ ಕೊಟ್ಟಿರುವಂತಹ ವಚನ ಏನು ಅಂದ್ರೆ, ಯಾವಾಗ ಯಾವಾಗ ಧರ್ಮದ ಗ್ಲಾನಿ ಆಗುತ್ತೋ, ಧರ್ಮದ ನಿಂದನೆ ಆಗುತ್ತೋ, ಧರ್ಮದ ತಪ್ಪು ಅರಿವು ಅರ್ಥ ಮಾಡ್ಕೊಳ್ತಾರೋ ಜನರು, ಆಗ ಪುನಃ ನಾನ್ ಬಂದು ಧರ್ಮವನ್ನ ಸ್ಥಾಪನೆ ಮಾಡ್ತೀನಿ, ಆ ಧರ್ಮದ ಸಹಿ ಅರ್ಥವನ್ನ ತಿಳಿಸ್ಕೊಡ್ತೀನಿ. ಸೊ ಅದು ತಿಳಿಸ್ಕೊಡುವಂತಹ ಮಾಧ್ಯಮನೇ ಈ ಭಗವದ್ಗೀತೆ ಆಗಿದೆ. ಸೊ ಅದೇ ಅದಕ್ಕೋಸ್ಕರನೇ ಯಾವುದೇ ಪುರಾಣ ಪುಣ್ಯ ಕಥೆಗಳನ್ನ ಕೇಳಿ ಮಹಾನಾತ್ಮರೋ ಪುಣ್ಯಾತ್ಮರೋ ಶ್ರೇಷ್ಠಾತ್ಮರೋ ಬರ್ದಿರುವಂತಹ ಒಂದು ಪುಸ್ತಕ ಆಗಿದೆ. ಆದ್ರೆ ಭಗವದ್ಗೀತೆ ಅಂತ ಅರ್ಥದಲ್ಲೇ ಇದೆ ಭಗವಂತನ ಮಧುರ ಮಾತುಗಳು ಅಂತ. ಸೊ ಭಗವಂತ ಈ ಜಗತ್ತಿಗೆ ಕೊಟ್ಟಿರುವಂತಹ ಒಂದು ಶ್ರೇಷ್ಠ ವಚನಗಳು ಇವು ಆಗಿವೆ, ಮಹಾವಾಕ್ಯಗಳಾಗಿವೆ. ಹ್ಮ್
ಸೊ ಈ ಧರ್ಮ ಅಂತ ನೀವು ಹೇಳಿದಾಗ, ಧರ್ಮ ಸ್ಥಾಪನೆಗೋಸ್ಕರ ಅಂತ ಹೇಳಿದಾಗ, ಜನರಲ್ ಆಗಿ ಧರ್ಮ ಅಂತ ವರ್ಡ್ ಬಂದಿದ ತಕ್ಷಣನೇ ಒಂದು ರಿಲಿಜನ್ ಅನ್ನೋ ಥಾಟ್ ಬರುತ್ತೆ.
ಹ್ಮ್ ಹ್ಮ್
ಬಟ್ ಭಗವದ್ಗೀತೆ ಯಾವ ರೀತಿ ಧರ್ಮವನ್ನು ಸ್ಥಾಪನೆ ಮಾಡ್ತಾ ಇದೆ?
Good question actually. ಈಗ ನೋಡಿ, ಸಿಂಪಲ್ ಎಕ್ಸಾಂಪಲ್, ನೀರಿನ ಗುಣಧರ್ಮ. ಸೊ ಅಲ್ಲಿ ಕೂಡ ಧರ್ಮ ಅನ್ನೋ ಶಬ್ದ ಬಂತಲ್ವಾ? ಸೊ ನೀರಿನ ಗುಣಧರ್ಮ ಅಂದ್ರೆ ಏನು? ನೀರಿನ ಗುಣಧರ್ಮ ಆಗಿದೆ ಶೀತಲತೆ.
ಶೀತಲ
ಹಾ, ಸೊ ಹಾಗೆ ಗಾಳಿಯ ಗುಣಧರ್ಮ ಏನಾಗಿದೆ? ಸ್ವಚ್ಛಂದವಾಗಿ ಹರಡುವುದು.
ಹರಡು.
ಸೊ ಅದು ಅದರ ಗುಣಧರ್ಮ ಆಗಿದೆ. ಹಾಗೆ ಮನುಷ್ಯಾತ್ಮರ ಗುಣಧರ್ಮ ಏನು, ಅವರ ಮೂಲ ಸಂಸ್ಕಾರಗಳೇನು, ಸೊ ಅದನ್ನ ಪುನಃ ಎಲ್ಲಿ ತಪ್ಪು ಆಗ್ಬಿಟ್ಟಿದೆನೋ ಅವನ್ನ ಪುನಃ ಸರಿಪಡಿಸೋಕೋಸ್ಕರ ಆ ಭಗವಂತ ಕೊಟ್ಟಿರುವಂತ ಮಾತುಗಳೇ ಈ ಭಗವದ್ಗೀತೆ ಆಗಿದೆ.
ಭಗವದ್ಗೀತೆಯ ಶ್ರೇಷ್ಠತೆ ಎಷ್ಟಿದೆ ಅಂದ್ರೆ, ಇವತ್ತು ಆ ಇದು ಜಡ್ಜ್ ಮುಂದೆ ಯಾರು ತಪ್ಪಿಸ್ತ ತಪ್ಪಿತಸ್ಥರಿರ್ತಾರೆ, ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅದ್ರ ಮೇಲೇನೆ ಪ್ರಮಾಣ ಮಾಡಿ ಅವರು ಸತ್ಯವನ್ನು ಹೇಳಲಿಕ್ಕೆ ಹೇಳ್ತಾರೆ, ಉಪಯೋಗಿಸ್ತಾರೆ.
ಉಪಯೋಗಿಸ್ತಾರಲ್ವಾ? ಹ್ಮ್ ಹ್ಮ್
ಹಾಗೆ ಯಾವುದೇ ಒಂದು ರಿಲಿಜನ್ ಇರ್ಬೋದು, ಅದನ್ನೇ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್
ಅಕಸ್ಮಾತ್ ಅವರಿಗೆ ಅದು ನಂಬಿಕೆ ಇಲ್ಲ ಅಂದ್ರೆ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅದ್ರ ಮೇಲೆ ಪ್ರಮಾಣ ಮಾಡಿ ಮಾಡ್ತಾರೆ. ಸೊ ಇದ್ರಲ್ಲೇ ನಮಗೆ ಅರ್ಥ ಆಗುತ್ತೆ ಎಷ್ಟು ಶ್ರೇಷ್ಠ ಹ್ಮ್
ಶ್ರೇಷ್ಠವಾದಂತಹ ಸ್ಥಾನವನ್ನ ಆ ಭಗವದ್ಗೀತೆ ಇದೆ ಅಂತ.
ಭಗವದ್ಗೀತೆ
ಈಗ ನೋಡಿ, ನೀವು ಶಿ ಪುರಾಣ ಪುಣ್ಯ ಕಥೆಗಳಾಗಿರ್ಬಹುದು, ಶಿವಪುರಾಣ ಆಗಿರ್ಬೋದು, ಅವೆಲ್ಲವೂ ಕಥೆಗಳ ಮುಖಾಂತರವಾಗಿ ವ್ಯಕ್ತಿತ್ವವನ್ ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡೋದು ಭಾರತದಲ್ಲಿ ಬಂದಿರುವಂತಹ ರೂಢಿಯ ಸಂಸ್ಕಾರ ಆಗಿದೆ.
ರೂಢಿ. ಹೌದು.
ಆದ್ರೆ ಈ ಭಗವದ್ಗೀತೆ ಅನ್ನೋದು ನೇರ ಜ್ಞಾನದ ಮಾತುಗಳು, ಭಗವಂತನ ಲಾಸ್ ಅಂತ ಏನ್ ಹೇಳ್ತಾರಲ್ವಾ.
ಹ್ಮ್
ಅಂಡ್ ಇನ್ನೊಂದೇನಂದ್ರೆ, ನಾನು ರೀಸೆಂಟ್ ಆಗಿ ಎಲ್ಲೋ ಕೇಳಿದ್ದು, ಮ್ಯಾನ್ಯುಯಲ್ ಅಂತ ಯೂಸ್ ಮಾಡ್ತಾರೆ ಶಬ್ದನ ಭಗವದ್ಗೀತಾ. ಈಗ ನೋಡಿ, ವಾಷಿಂಗ್ ಮೆಷಿನ್ ಹೊಸದು ಕೊಂಡ್ಕೊಂಡಿದೀವಿ ಅನ್ಕೊಳ್ಳಿ, ಅಥವಾ ಯಾವುದೇ ಒಂದು ವಸ್ತುನ ಎಲೆಕ್ಟ್ರಾನಿಕ್ ಡಿವೈಸ್ ಕೊಂಡ್ಕೊಂಡಿದೀವಿ ಅನ್ಕೊಳ್ಳಿ, ಅದ್ರ ಜೊತೆ ಒಂದು ಮ್ಯಾನ್ಯುಯಲ್ ಕೊಡ್ತಾರೆ, Dos and don'ts ಅಂತ.
Dos and don'ts.
ಹಾಗೇನೆ ಈ ಭಗವದ್ಗೀತಾ ಡೂಸ್ ಅಂಡ್ ಡೋಂಟ್ಸ್ ಕೊಡುವ ಅಂದ್ರೆ ತಿಳಿಸ್ಕೊಡುವಂತಹ ಒಂದು ಮ್ಯಾನ್ಯುಯಲ್ ಆಗಿದೆ ಮನುಷ್ಯ ಜೀವನಕ್ಕೆ.
ಹಾಗಾದ್ರೆ ಪ್ರತಿಯೊಂದು ಮನುಷ್ಯನ್ಗೂ ಇದು ಉಪಯೋಗ ಆಗೇ ಆಗತ್ತೆ. ಅಂದ್ರೆ ಇಲ್ಲಿ ಏನು ಕ್ಯಾಟಗರೈಸೇಷನ್, so that is the reason I believe personality development book ಆಗಿ ಆಗಿಬಿಟ್ಟಿದೆ ಇವತ್ತು ಭಗವದ್ಗೀತೆ.
ಖಂಡಿತವಾಗ್ಲು ಇಲ್ಲ. ಈಗ ನೋಡಿ, ಹ್ಮ್ ಎಕ್ಸಾಕ್ಟ್ಲಿ, ಎಸ್ ಎಸ್ ಹ್ಮ್ ಹ್ಮ್ ಹ್ಮ್
ಆ ಯಾರು ಅದು ಸುನೀತಾ ವಿಲಿಯಮ್ಸ್ ಸ್ಪೇಸ್ ತಗೊಂಡು ಹೋಗಿದ್ರಂತೆ.
ಹಾ ಹಾ ಹಾ
ಹಾಗೆ ಗಾಂಧೀಜಿಯವರು ಅವರು ನಾನ್ ವೈಲೆನ್ಸ್ ಟೈಮ್ ಅಲ್ಲಿ ಇದು ಬಹಳ ಸಪೋರ್ಟಿವ್ ಆಗಿ ಇತ್ತು ಅಂತ ಹೇಳ್ತಾರೆ. ಮತ್ತೆ Will Smith, very famous actor, he has also told Arjun character ಏನಿದೆ ಅದು ಬಹಳ ನನ್ಗೆ ಇನ್ಸ್ಪಿರೇಷನ್ ಆಗಿ ವರ್ಕ್ ಮಾಡಿತ್ತು ನನ್ನ ಜೀವನದಲ್ಲಿ ಅಂತ.
exactly hmm hmm actor ಇನ್ಸ್ಪಿರೇಷನ್
ಸೊ ಬಹಳಷ್ಟು ಪಾಶ್ಚಾತ್ಯ ದೇಶಗಳಿಂದ ಭಗವದ್ಗೀತೆಗೆ ಬಹಳ ಮಹತ್ವ ಕೊಟ್ಟು ಅದನ್ನ ಅವರ ಜೀವನದಲ್ಲಿ ಫ್ರೆಂಡ್ ಆಗಿ ಮಾಡ್ಕೊಂಡ್ಬಿಡ್ತಿದ್ದಾರೆ ಅಲ್ವಾ?
ಅಳವಡಿಸ್ಕೊಳ್ಳುವಂತ. ಎಕ್ಸಾಕ್ಟ್ಲಿ.
ಸೊ ಅದರಿಂದ ಇಲ್ಲಿ ನಮ್ಮ ಪ್ರಯತ್ನ ನಮ್ಮ ಯೂತ್ಗೆ ಇವತ್ತು ಭಗವದ್ಗೀತೆಯಿಂದ ಯಾವ ರೀತಿ ಪ್ರತಿಯೊಂದು ಸಣ್ಣ ಪ್ರಾಬ್ಲಮ್ ಅಲ್ಲೂ ಭಗವದ್ಗೀತೆ ನಮ್ಗೆ ಒಂದು ಹೆಲ್ಪ್, ಸೊಲ್ಯೂಷನ್ ಅನ್ನ ಕೊಡುವಂತ ಚರ್ಚೆ ಹ್ಮ್ ನಮ್ಮ ಹೌದು.
ಹ್ಮ್ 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 ಒಂದು ವಸ್ ಯಾ ಒಂದು ಮಾಧ್ಯಮ ಆಗಿದೆ ಅಂತ ಹೇಳ್ಬಹುದು. ಹಾ, ಸೊ ಭಗವದ್ಗೀತೆಯನ್ನ ಅನಾದಿ ಕಾಲದಿಂದಲೂ ಪೂಜಾ ಮಂದಿರಗಳಲ್ಲಿ ಇಟ್ಟು ಪೂಜೆ ಮಾಡುವಂತಹ ವಿಧಿ ಹ್ಮ್ ನಾವು ನೋಡ್ಕೊಂತ ಬಂದಿದೀವಿ.
ಹೌದು.
ಆದ್ರೆ ಅದಕ್ಕೆ ನಿಜವಾದ ರೆಸ್ಪೆಕ್ಟ್ ಪೂಜೆ ಮಾಡೋದ್ರಿಂದ ಮಾತ್ರ ದೊರಕೋದಿಲ್ಲ. ಯಾವಾಗ ಸಿಗುತ್ತೆ ಅಂದ್ರೆ ನಾವು ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ, ಭಗವಂತ ನುಡಿದಿರುವಂತ ಮಾತುಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ್ಲೇ ನಾವು ನಿಜವಾಗ ನಿಜವಾದಂತಹ ರೆಸ್ಪೆಕ್ಟ್ ಅಥವಾ ನಾವು ನಿಜವಾದಂತಹ ಸನ್ಮಾನ ನಾವು ಕೊಡುವಂಥದ್ದಾಗಿದೆ.
ಹೌದು,
ಸೊ ಅದನ್ನ ತಂದ್ಕೊಳ್ಳೋದು ಅಷ್ಟೇ. ಹ್ಮ್ ಹಾ
ಧಾರಣೆಯಲ್ಲಿ ತರೋದು ಅಲ್ವಾ? ಧಾರಣೆಯಲ್ಲಿ ತರಲಿಕ್ಕೆ ಇವಾಗ ಆ ಒಂದು ಸ್ಟೋರಿನಲ್ಲಿ ಕೇಳಿದ್ದೆ, ಆ ಒಂದ್ ಮಹಾನ್ ಆತ್ಮರ ಹತ್ರ ಅಮ್ಮ ಮಗ ಹೋಗಿ ಆ ಅವನಿಗೆ ಸಕ್ಕರೆ ತಿನ್ನೋ ಬಹಳಷ್ಟು ಏನು ಚಟ ಇದೆ, ಅವನಿಗೆ ನೀವು ಸ್ವಲ್ಪ ಗೈಡ್ ಮಾಡಿ ಅಂತ ಹೇಳಿದಾಗ ಅವರು ಇಲ್ಲ ಇಲ್ಲ ನೀವು ಒಂದ್ ತಿಂಗ್ಳಾದ್ಮೇಲೆ ಬನ್ನಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆ ಅವ್ರ ತಾಯಿ ಯೋಚನೆ ಮಾಡ್ತಿರ್ತಾರೆ, ಹೇಗೆ ಯಾಕೆ ಈ ತರ ಒಂದ್ ತಿಂಗ್ಳಾದ್ಮೇಲೂ ಅದನ್ನೇ ಹೇಳಿದ್ರು ಅವರು, ಮಗನೇ ನೀನು ಶುಗರ್ ತಿನ್ನೋದ್ರಿಂದ ನಿನ್ಗೆ ಬಹಳ ಮನ್ಸಿನ ಏರುಪೇರು ಆಗುತ್ತೆ ಮತ್ತೆ ಅಸ್ವಸ್ಥತೆ ಆಗುತ್ತೆ, ಅದ್ರಿಂದ ಇನ್ಮೇಲೆ ತಿನ್ಬೇಡ ಅಂತ ಆಜ್ಞೆ ಕೊಡೋ ತರ ಗುರುಗಳು ಹೇಳ್ತಾರೆ.
ಹ್ಮ್ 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 ಹೇಳಿದ್ದಾರೆ. ಹ್ಮ್
ಆದ್ರೆ ತಾಯಿಯ ಪ್ರಶ್ನೆ ಯಾಕೆ ಏನು ಅಂದ್ರೆ, ಯಾಕೆ ಒಂದ್ ತಿಂಗ್ಳಾದ್ಮೇಲೆ ಹೇಳಿದ್ರು ಅಂತ.
ಹ್ಮ್
ಅಲ್ಲಿ ಮಹತ್ವ ಏನು ಅಂದ್ರೆ ಧಾರಣೆಯ ಮಹತ್ವ. ಅವರು ಪ್ರಾಕ್ಟೀಸ್ ಇರ್ಲಿಲ್ಲ ಅಲ್ಲ ಶುಗರ್, ಅವರು ಬಿಟ್ಟು ಅದನ್ನ ಅವ್ರ ಲೈಫ್ ಅಲ್ಲಿ ಪ್ರಾಕ್ಟೀಸ್ ಮಾಡಿ ಮತ್ತೆ ಅದನ್ನ ಗೈಡ್ ಮಾಡಿದಾಗ ಅದ್ರಲ್ಲಿ ಪ್ರಾಕ್ಟೀಸ್ ಮಾಡೋದಕ್ಕೆ ಶಕ್ತಿ, ಬಲ ಅನ್ನೋದು ಸಿಗುತ್ತೆ.
ಹ್ಮ್ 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 ಇಲ್ಲಾಂದ್ರೆ ಏನಾಗ್ಬಿಡುತ್ತೆ, ಹೇಳೋದು ಉಪಚಾರ ತಿನ್ನೋದು ಬದನೆಕಾಯಿ ಅನ್ನೋ ತರ ಆಗ್ಬಿಡುತ್ತೆ ಅಲ್ವಾ?
ರೈಟ್, ಹೌದು,
ಸೊ ಅನಿವಾರ್ಯತೆ ಏನಿದೆ ಅಂದ್ರೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಆ ಮಾತುಗಳನ್ನ ಬೇರೆಯವರಿಗೆ ತಿಳಿಸ್ಕೊಟ್ಟಾಗ, ಹ್ಮ್ ಅದರ ಅರ್ಥವನ್ನ ತಿಳಿಸ್ಕೊಟ್ಟಾಗ ಆಗಾದ್ರ ವೈಬ್ರೇಷನ್ಸ್ ಮುಖಾಂತರ ಕೂಡ, ಮಾತಿನ ಜೊತೆ ಆ ವೈಬ್ರೇಷನ್ಸ್ ಮುಖಾಂತರವಾಗಿ ಆ ಜ್ಞಾನ ಬೇರೆಯವ್ರಿಗೆ ರೀಚ್ ಆಗುತ್ತೆ,
ಬೇರೆಯವರಿಗೆ. ಹೌದು, I think ಈ ಲೈನ್ ಹೇಳ್ತಾ ಹೇಳ್ತಾ ನಮ್ಮಿಬ್ರಿಗೂನು ಬಹಳಷ್ಟು ರೆಸ್ಪಾನ್ಸಿಬಿಲಿಟಿ ಬಂದ್ಬಿಡುತ್ತೆ. ಈಗ ನಾವ್ ಹೇಳ್ತಿದೀವಿ ಅಂದ್ರೆ ಅದು ನಮ್ ಧಾರಣೆಯಲ್ಲಿ ಇರ್ಬೇಕು.
ಬಂದ್ಬಿಡುತ್ತೆ. ನಮ್ಮ ಧಾರಣೆಯಲ್ಲಿ ಇರ್ಬೇಕು ಅಂತ.
ಹೌದು,
ಖಂಡಿತವಾಗ್ಲು ಖಂಡಿತವಾಗ್ಲು ನೀವು ಹೇಳಿದ ಸತ್ಯ ಅಂತ ಸತ್ಯವಾದಂತಹ ಮಾತಾಗಿದೆ. ಆ, ಇನ್ನೊಂದು ಆ ಭಗವತ್ ಈ ಭಗ್ ಅಂದ್ರೆ ನಾವು ಕೇಳ್ಕೊಂತ ಬಂದಿದೀವಿ ಹ್ಮ್ ಸಣ್ಣವರಿದ್ದಾಗಿಂದಲೂ ನಮ್ ತಂದೆ ತಾಯಿ ನಮಗೆ ಏನ್ ಹೇಳ್ಕೊತಾ ಬಂದಿದ್ದಾರೆ, ಎದ್ದ ತಕ್ಷಣ ಭಗವಂತನ ನೆನಪು ಮಾಡಿ, ಮಲಗುವಾಗ ಭಗವಂತನನ್ನ ನೆನಪು ಮಾಡಿ, ಯಾವುದೇ ಕಾರ್ಯದ ಶುಭಾರಂಭದ ಮುನ್ ಮುಂಚೆ ಭಗವಂತನನ್ನ ನೆನಪು ಮಾಡಿ ಅಂತ ಹೇಳ್ತಾರಲ್ವಾ
ಈಗಿನ ಮಕ್ಳಿಗೆ ಅದು ಹೇಳಿದ್ರೆ ಯಾಕ್ ಮಾಡ್ಬೇಕು ಅಂತ ಕೇಳಿ
ಅಂತ ಕ್ವಶನ್ ಕೇಳ್ತಾರೆ. ಆವಾಗ ಅಷ್ಟು ನಾವು ಇಂಟೆಲಿಜೆನ್ಸ್ ಇರ್ಲಿಲ್ಲ, ಸೊ ಹೇಳಿದನ್ ಮಾಡ್ತಾ ಇದ್ವಿ.
ಮಾಡ್
ಆದ್ರೆ ಈಗ ಆ ಇಂಟೆಲಿಜೆನ್ಸ್ ಇದೆ ಮಕ್ಕಳಲ್ಲಿ, ಯಾಕೆ ಅಂತ ಪ್ರಶ್ನೆ ಮಾಡ್ತಾರೆ.
ಹೌದು,
ಸೊ ಅದು ತಿಳ್ಕೊಳ್ಳುವಂತ ಮಾತಾಗಿದೆ. ಯಾಕೆಂದ್ರೆ ತಿಳಿದುಕೊಂಡು ನಾವು ಯಾವಾಗ ಅದ
logically when they get the answers they are able to practice.
Practice it.
Hmm
And ಈಗ ಅದ್ ಅದು ಒಳ್ಳೆ ಮಾತೆ. ಯಾಕೆಂದ್ರೆ ನಮ್ಮ ನಮ್ಮ ಧರ್ಮ ಏನ್ ತಿಳಿಸ್ಕೊಡುತ್ತೆ ಅಂದ್ರೆ ಬ್ಲೈಂಡ್ ಆಗಿ ಯಾವ್ದನ್ನು ಫಾಲೋ ಮಾಡ್ಬೇಡಿ. ಯಾವಾಗ ನಿಮ್ ನೀವು ಅದನ್ನ ಅರ್ಥವಾ ಅರ್ಥ ತಿಳ್ಕೊಂಡು ಅದನ್ನ ಅರ್ಥಗರ್ಭಿತವಾಗಿ ಮಾಡಿದಾಗ ನೀವು ಅದನ್ನ ಹಿಡಿದ್ಕೊಂಡ್ ಹಿಡ್ ಶಕ್ತಿಯಾಗಿ ಪರಿವರ್ತನೆ ಆಗುತ್ತೆ.
ಅದು ಶಕ್ತಿಯಾಗಿ ನಿಲ್ಲುತ್ತೆ.
ಸೊ ಅದನ್ನ ಲಾಂಗ್ ಟರ್ಮ್ ನಲ್ಲಿ ತರೋದು ಸುಲಭ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಇಲ್ಲ ಯಾರೋ ಹೇಳಿದರ ಅದನ್ನ ಅಂತ ಫಾಲೋ ಮಾಡೋದು ಹಾ ಹಾ ಹಾ
ಬಾಂಡೇಜ್, ಯಾರೋ ಹೇಳಿದ್ರು ಅಂತ ಮಾಡೋದು ಒಂಥರ ಬಾಂಡೇಜ್ ತರ ಬ್ಯಾರಿಯರ್ ಆಗಿ ಇರುತ್ತೆ.
ಹ್ಮ್ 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 ಬ್ಯಾರಿಯರ್ ಆಗ್ಬಿಡುತ್ತೆ. ಸೊ ಅದಕ್ಕೆ ಹೇಳೋದು ಕೂಡ ಏನಂದ್ರೆ ಮರ್ಯಾದೆಗಳು ನಮಗೆ ನಾವು ಇಟ್ಕೊಂಡಾಗ ಅದು ನಮ್ಮನ್ನ ಶಕ್ತಿಶಾಲಿಯನ್ನಾಗಿ ಮಾಡುತ್ತೆ. ಅದೇ ಬೇರೆಯವರು ನಮಗೆ ಹಾಕಿದಾಗ ಅದು ಅಂಕುಶವಾಗಿ ಪರಿವರ್ತನೆ ಆಗುತ್ತೆ ಅಂತ.
ಅಂಕುಶ ಅಂತ.
ಅಂಕುಶ ಅಂದ್ರೆ ಬ್ಯಾರಿಯರ್, ಬೇರೆಯವ್ರು ನಮಗೆ ಅದು ರಿಸ್ಟ್ರಿಕ್ಷನ್ಸ್. ಹಾ ಬೇರೆಯವ್ರ ಹಾ ಬೇರೆಯವ್ರು ಹಾಕಿದಾಗ ಅದು ರಿಸ್ಟ್ರಿಕ್ಷನ್ ಆಗುತ್ತೆ, ಹಾ ಖುಷಿ ಇರಲ್ಲ, ಅದೇ ಏನೋ ಹಾ ಹೇಳಿದಾರಪ್ಪ ಅದ ಅದಕ್ಕೆ ಫಾಲೋ ಮಾಡ್ಬೇಕು ಅನ್ನೋ ತರ ಆಗ್ಬಿಡುತ್ತೆ.
ಹಾ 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 ಖುಷಿ ಇರಲ್ಲ ಅದ್ ನಮ್ ಪಾಲನೆ ಮಾಡ ಮಾಡ್ಬಾರ್ದು.
ಅದೇ ಅದು ನಾವು ತಿಳ್ಕೊಂಡಾಗ ಅದನ್ನ ಅರ್ಥವನ್ನ ಅರ್ಥ ಮಾಡ್ಕೊಂಡಾಗ ಆಗ ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಲ್ವಾ, ಆಗ ಅದು ಲಾಂಗ್ ಟರ್ಮ್ ತಗೊಂಡು ಹೋಗುತ್ತೆ.
ಹ್ಮ್
ಸೊ
ಅದು ಒಂದು ಪವರ್ ಆಗಿ ಕೆಲಸ ಮಾಡುತ್ತೆ.
ಹಾ ಎಕ್ಸಾಕ್ಟ್ಲಿ. ಸೊ ಮರ್ಯಾದೆ ನಾವು ಹಾಕೊಳ್ಳುವಂತ ನಮ್ಮ ಮರ್ಯಾದೆಗಳೇ ನಮ್ಮ ಶಕ್ತಿ, ನಮ್ಮ ನಮ್ಮನ್ನ ನಾವು ಬಲವಾನರನ್ನಾಗಿ ಮಾಡ್ಕೊಳ್ಬಹುದು ಅಂತ. ಅಂಡ್ ಈ ಮಾಧ್ಯಮ ಅಂದ್ರೆ ಈ ಮರ್ಯಾದೆಗಳನ್ನ ತಿಳಿಸ್ಕೊಡುವಂತ ಮಾಧ್ಯಮನೇ ಈ ಭಗವದ್ಗೀತೆ ಆಗಿದೆ.
ಭಗವದ್.
ಯಾಕೆಂದ್ರೆ ಇದೇನೋ ಪುರಾಣ ಪುಣ್ಯ ಕಥೆಗಳಲ್ಲಿ ಕಥೆಗಳ ಮುಖಾಂತರ ವ್ಯವ ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡುವಂಥದ್ದಲ್ಲ ಇದು.
ಹ್ಮ್
ಇದೇನಂದ್ರೆ ಭಗವಂತನ ನೇರ ಜ್ಞಾನ ಮಾತುಗಳಾಗಿವೆ.
ಹೌದು.
ಲಾಸ್ ಅಂತ ಏನ್ ಹೇಳ್ತೀವಲ್ಲ, ಹಾ ಲಾಸ್ ಆಗಿವೆ ಇವು.
ಹ್ಮ್
ಹಾ
ಧರ್ಮ, ಧರಂ ಧರಿಯೇ ಚೊಡಿ ಅಂತ ಏನು ಕೋಟ್.
ಧರತ್ ಪರಿಯೇ ಧರ್ಮನ ಚೋಡಿಯೇ ಅಂತ ಹೇಳ್ತಾರಲ್ವಾ, ಈ ಹಾ ಹಾ ಈ ಧರ್ ಈ ಭೂಮಿ ಮೇಲೆ ಇರುವವರೆಗೂ ನಿಮ್ಮ ಧರ್ಮವನ್ನು ಬಿಡಬೇಡಿ ಅಂತ ಹೇಳ್ತಾರೆ
ಹ್ಮ್ ಬಿಡ್ಬೇಡಿ, ಭೂಮಿ ಬಾಯ್ ಬಿಟ್ರುನು ನೀನ್ ಧರ್ಮ ನೀನ್ ಬಿಡ್ಬೇಡ ಅಂತ.
ಅಂತ ಹೇಳ್ತಾರಲ್ವಾ. ಹಾ ಹಾ ಎಕ್ಸಾಕ್ಟ್ಲಿ. ಅಂದ್ರೆ ನಿಮ್ಮ ಧರ್ಮವನ್ನ ಬಿಡಬೇಡಿ ಅಂತಂದ್ರೆ ನಿಮ್ಮ ಮೂಲ ಗುಣಗಳನ್ನ ಬಿಡ್ ಬಿಡಬೇಡಿ ಅಂತ ಅರ್ಥ ಅಷ್ಟೆ.
ಹೌದು.
ಅಂಡ್ ಈಗ ನೋಡಿ, ಸಿಂಪಲ್ ಆಗಿ ಆಫೀಸ್ ಈಗಿನ ಈಗಿನ ಹೊರಗಡೆ ಫಾಸ್ಟ್ ಪೇಸ್ ಅಲ್ಲಿ ಮೂವ್ ಮೂವ್ ಆಗ್ತಾ ಇರುವಂತಹ ಈ ಜಗತ್ತನ್ನ, ಹಾ ಲೈಫ್ ಸ್ಟೈಲ್ ನಲ್ಲಿ ಸ್ಟ್ರೆಸ್, ಪ್ರೆಷರ್ ಇವೆಲ್ಲ ಕಾಮನ್ ಆಗ್ಬಿಟ್ಟಿದೆ ಅಲ್ವಾ?
Life style. ಹ್ಮ್ ಹೌದು.
ಆದ್ರೆ ಅದನ್ನ ಆ ಸ್ಟ್ರೆಸ್, ಆ ಪ್ರೆಷರ್ ಫೇಸ್ ಮಾಡ್ತಾ ಇರುವಂತಹ ಮನುಷ್ಯಾತ್ಮ ಅದರಲ್ಲಿ ಆ ನಾರ್ಮಾಲಿಟಿ ಇಲ್ಲ, ಆ ಕಂಫರ್ಟ್ ಇಲ್ಲ.
ಹ್ಮ್ ಹ್ಮ್
ಯಾಕೆ? Because ಅವನಿಗೆ ಆ ಆ ಡಿಸ್ಕಂಫರ್ಟ್ ಫೀಲ್ ಆಗ್ತಾ ಇದೆ ಈ ಸ್ಟ್ರೆಸ್ ಪ್ರೆಷರ್.
ಹೌದು.
ಯಾಕೆಂದ್ರೆ he is coming back to that natural state. ಅಂದ್ರೆ ಐದರದು ರೋಗಕ್ಕೆ ತಗೊಂಡು ಹೋಗ್ತಾ ಇದೆ, ಇಲ್ಲಾಂದ್ರೆ ಮೆಡಿಟೇಷನ್ ಥ್ರೂ, ಇನ್ನು ಬೇರೆ ಯಾವುದೋ ಮಾಧ್ಯಮದ ಥ್ರೂ ಅವನು ಅದರಿಂದ ಮುಕ್ತ ಆಗೋಕೆ ಪ್ರಯತ್ನ ಪಡ್ತಾ ಇದ್ದಾನೆ.
ಹ್ಮ್
ಯಾಕೆ ಅಂತಂದ್ರೆ ಮನುಷ್ಯನ ಮೂಲ ಗುಣ ಏನಿದೆ ಅಲ್ವಾ, ಅದು ಶಾಂತಿ, ಸ್ಥಿರತೆ ಇದಾಗಿದೆ. ಸೊ ಆ ಸ್ಮೃತಿಗೆ ವಾಪಸ್ ತರಿಸುವಂತ ಮಾಧ್ಯಮ ಮತ್ತೆ ಈ ಭಗವದ್ಗೀತೆ ಆಗಿದೆ.
ಬಟ್ ಶಾಂತಿ ಸ್ಥಿರತೆ ಅನ್ನೋದು ಅಂದ್ರೆ ಪ್ರಾಕ್ಟೀಸ್ ಮಾಡೋರಿಗೆ ಬಹಳ ಈಸಿ ಅಂತ ಅನ್ಸುತ್ತೆ.
ಹ್ಮ್
ನಾರ್ಮಲ್ ಆಗಿ ಯೂತ್ಗೆ ನಾನ್ ಕರೆಕ್ಟ್ ಮಾಡಿ ಹೇಳ್ಬೇಕು ಅಂದ್ರೆ ಯಾವಾಗ್ಲೂ ಯಾರು ಶಾಂತವಾಗಿರಕ್ ಇಷ್ಟಪಡ್ತಾರೆ ಯಾವಾಗ್ಲೂ ಅಂತ ಅನ್ಸುತ್ತಲ್ವಾ?
ಹ್ಮ್ ಬರೀ ಶಾಂತಿ ಸ್ಥಿರತೆ ಅಲ್ಲ, ಆನಂದ ಕೂಡ, ಆನಂದ ಕೂಡ ಒಂದು.
ಸ್ಟೆಬಿಲಿಟಿ.
ಹ್ಮ್ ಹ್ಮ್
ಇವತ್ತಿನ ಕಾಲದಲ್ಲಿ ಎರಡು ಮಿಕ್ಸ್ಚಾರಿಟಿ ಇರ್ಬೇಕು ಅನ್ನೋ ಬಿಲೀಫ್ ಸಿಸ್ಟಮ್ ಬಹಳ ಸ್ಟ್ರಾಂಗ್ ಆಗಿದೆ.
ಹಾ ಎಸ್ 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 ಅಂಡ್ ಭಗವದ್ಗೀತೆಯನ್ನ ಓದೋದು ಅಂದ ತಕ್ಷಣ ಏನ್ ಅನ್ ಏನ್ ಅನ್ಕೊಂಡ್ಬಿಡ್ತಾರೆ ಜನರಿಗೆ, ಒಂದು ಭಯ ಇದೆ. ಏನ್ ಗೊತ್ತಾ, ಹ್ಮ್ ಏನಪ್ಪಾ ಇದು ವೈರಾಗ್ಯನ ತರಿಸ್ಬಿಡುತ್ತೇನೋ ಅಂತ. ಹ ಎಲ್ಲರಲ್ಲಿ ವೈರಾಗ್ಯನ ತರಿಸ್ಬಿಟ್ರೆ ಎಲ್ಲ ಬಿಟ್ಕೊಂಡು ಹೋಗ್ಬಿಡ್ತೀವೇನೋ, ಪಾರ್ಟೀಸ್ಗೆ ಅಟೆಂಡ್ ಆಗಕ್ಕಾಗಲ್ವೇನೋ, ಅದು ಆಗಲ್ಲೇನೋ ಅಂತ. ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಶ್ರೀಕೃಷ್ಣನ ನೋಡ್ರಿ, ಅವರಿಗೆ ಇರುವಂತ ಹೆಸರೇನಂದ್ರೆ ರಾಜರ್ಷಿ ಅಂತ.
ಹ್ಮ್
ರಾಜನೂ ಹೌದು, ಋಷಿನೂ ಹೌದು. ಋಷಿ ಅಂದ್ರೆ ವೈರಾಗ್ಯದ ಸಂಸ್ಕಾರ ಇರುವಂತಹದ್ದು. ಅಂಡ್ ಅಂಡ್ ಹಾಗೂ ರಾಜ ಅಂತಂದ್ರೆ ಎಲ್ಲಾ ಪ್ರಾಪ್ತಿಗಳನ್ನ ಅನುಭವ ಮಾಡುವಂಥದ್ದು, ಅನ್ ಅನುಭವ ಮಾಡ್ತಾ ಇದ್ರನು ರಾಜನಂತೆ ಇರುವಂಥದ್ದು. ಸೊ ಕೃಷ್ಣ ಸೊ ಕೃಷ್ಣನ ರೆಪ್ರೆಸೆಂಟೇಶನ್ ಏನಿದೆ ಅಲ್ವಾ, ಆ ರಾಜರ್ಷಿ ಅನ್ನೋದು, ಆ ರೂಪದಲ್ಲೇ, ಆ ರೂಪಾಂತರವಾಗಿ ರೂಪಾಂತರ್ಗತದಲ್ಲೇ ಈ ಭಗವದ್ಗೀತೆ ಹೇಳಲಾಗಿದೆ. ಅಂದ್ರೆ ರಿನೌನ್ಸಿಯೇಷನ್ ಫ್ರಮ್ the world ಹೇಳ್ತಾ ಇಲ್ಲ ಈ ಭಗವದ್ಗೀತೆ.
ಹ್ಮ್
ಎಲ್ಲಾರ ಮಧ್ಯದಲ್ಲಿದ್ದು ಹ್ಮ್ ಕಮಲ ಪುಷ್ಪದಂತೆ ನೀನಿರ್ಬೇಕು. ಹ್ಮ್ ಕಮಲ ಪುಷ್ಪದಂತೆ ಅಂದ್ರೆ ಕೆಸರಿನಲ್ಲಿ ಇರ್ತಾನೋ ನೀನು ಕಮಲದಲ್ಲಿ, ಯಾವುದಕ್ಕೂ ಅಂಟ್ಕೊಂಡಿರ್ಲಾರ್ದ ಹಾಗೆ.
ಅಂದ್ರೆ you don't leave your originality ಅಂತ ನನ್ನ.
Originality, ಏನೇ ಸಮಸ್ಯೆಗಳು ಯಾವುದೇ ಪರಿಸ್ಥಿತಿಗಳಲ್ಲೂ ನಿನ್ನ ಒರಿಜಿನಾಲಿಟಿಯನ್ನ ನೀನ್ ಬಿಟ್ಕೊಳ್ಳೋ ಹಾಗಿಲ್ಲ.
ಬಟ್ ಅಲ್ಲಿ ಕಷ್ಟ ಅಂತ ಅನ್ಸುತ್ತೆ ನನಗೆ. ಲೈಕ್ ಈಗ ಬಿಸ್ನೆಸ್ ಅಲ್ಲಿ ಫಾರ್ ಎಕ್ಸಾಂಪಲ್ ತಗೊಂಡ್ರೆ ಬ್ರೈಬ್ ಮಾಡಿದಿರ ಮಾಡ್ಬೇಕು, is the is your ಧರ್ಮ ಅಂತ.
ಹಾ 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 ಹ್ಮ್ ಹ್ಮ್ ಹಾ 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 ಹಾ
ಈಗ ನಾನು ಭಗವದ್ಗೀತಾ ಓದಕ್ ಸ್ಟಾರ್ಟ್ ಮಾಡಿದ್ರೆ that's what it teaches me, but I can't do that.
ಅನ್ಕೊಂಡ್ hmm
ಆತರ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ ಈಗಿನ ಜೀವನದಲ್ಲಿ. ಅವಾಗ
ಕಷ್ಟ ಯಾವಾಗ ಆಗುತ್ತೆ ಅಂದ್ರೆ ಅದು ಗೊತ್ತಿರೋದಕ್ಕಿಂತ ಮುಂಚೆ ಕಷ್ಟ ಆಗುತ್ತೆ.
ಓಕೆ.
ಸೊ ಇನ್ನೊಂದೇನು ಅಂದ್ರೆ ಯಾವಾಗ ಜ್ಞಾನದ ಮಾತುಗಳು ಒಳಗಡೆ ಹೋಗುತ್ತೋ ಅದು ಅದ್ರ ಕೆಲಸ ಮಾಡೋಕ್ ಆರಂಭ ಮಾಡ್ಬಿಡುತ್ತೆ. ಅದು ಅದ್ರ ಸ್ಪೆಷಾಲಿಟಿ. ಇನ್ಫಾರ್ಮೇಶನ್ ವ್ಯಾಲ್ಯೂ ಏನು ಅಂದ್ರೆ ಒಳಗ್ ಹೋಯ್ತು ಅಂದ್ರೆ ಅದು ಕಾರ್ಯ ಮಾಡೋಕ್ ಶುರು ಮಾಡ್ಬಿಡುತ್ತೆ. ಈಗ ಹೇಗೆ ನಾವು ಊಟ ಮಾಡಿದೀವಿ ಅನ್ಕೊಳ್ಳಿ, ಅದ್ರ ಅದ್ರ ಕಾರ್ಯ ಫಿಸಿಕಲ್ ಬಾಡಿ ಮೇಲೆ ವರ್ಕ್ ಮಾಡುತ್ತಲ್ವಾ, ಹಾಗೇನೆ ಜ್ಞಾನದ ಸ್ಪೆಷಾಲಿಟಿ ಏನಂದ್ರೆ ಆತ್ಮನ ಒಳಗಡೆ ಆ ಜ್ಞಾನ ಹೋದ ತಕ್ಷಣ ಅದು ಆಟೋಮೆಟಿಕ್ ಆಗಿ ಅದ್ರ ಕೆಲಸ ಮಾಡುತ್ತೆ. ನೀ ಏನಾದ್ರೂ ಮಿಸ್ಟೇಕ್ ಮಾಡೋ ಟೈಮಿಗೆ ಆ ಜ್ಞಾನ ನಿನ್ನ ಟ್ರಿಗರ್ ಮಾಡ್ತಾ ಇರುತ್ತೆ, ಹ್ಮ್ ಇದು ಸರಿಯಲ್ಲ, ಇದು ತಪ್ಪು ಅಂತ. ಸೊ ಜ್ಞಾನ ಕೇಳಿಸ್ಕೊಳ್ಳುವಂಥದ್ದು ಖಂಡಿತವಾಗ್ಲು.
ಕಾನ್ಶಿಯಸ್ನೆಸ್ ಹೇಳುತ್ತೆ ಒಳಗಡೆ ಅಂತ ಹೇಳಿ.
ಅದಕ್ಕೆ ಶೃಣ್ವನ್ ತಪಃ ಅಂತ ಹೇಳ್ತಾರೆ. ಶೃಣ್ವನ್ ತಪಃ ಅಂದ್ರೆ ಅಂದ್ರೆ ಏನು ಅಂತ ಅಂದ್ರೆ ಅರ್ಥ, ಕೇಳಿಸ್ ಕೇಳಿಸ್ಕೊಳ್ತಾ ತಪಸ್ಸೆ ಮಾಡುವಂಥದ್ದು, ಕೇಳಿಸ್ಕೊಳ್ಳುವಂಥದ್ದು ಒಂದು ತಪಸ್ಸೆ ಆಗಿದೆ.
ಹ್ಮ್
ಅದಕ್ಕೆ ಯಾವಾಗ ನಾವು ಈ ಶ್ರೇಷ್ಠವಾದಂತ ಭಗವದ್ಗೀತೆ ಅಂತ ಒಂದು ಮಹಾಗ್ರಂಥವನ್ನ ಓದೋಕೆ ಕೇಳೋಕೆ ಸ್ಟಾರ್ಟ್ ಮಾಡ್ತೀವಲ್ವಾ, ಅದು ತಪಸ್ಸೆ ಮಾಡಿದಂತೆ ಕೇಳುವಂಥವ್ರು.
ಇನ್ನೊಂದು ಇಗ್ನೋರೆನ್ಸ್ is bliss ಅನ್ನೋದು.
ಹ್ಮ್ ಹಾ exactly the right point you brought it. Ignorance is bliss ಅಂತ ಹೇಳ್ತಾರೆ, but actually ignorance is not bliss, ignorance is poison.
ಅಂದ್ರೆ ಯಾರಾದ್ರೂ ನನಗೆ ಬಹಳ ಇಷ್ಟ ಆಗದೆ ಇರೋಂಗ್ ಇದ್ ಮಾಡ್ತಿದ್ರೆ ಇಗ್ನೋರ್ ಮಾಡಿ ಪರವಾಗಿಲ್ಲ, ಅದು ನಿಮ್ಗೆ ನೆಮ್ಮದಿ ಕೊಡುತ್ತೆ ಅಂತ ಹೇಳ್ತಾರೆ.
ಅದು ಅಲ್ಲಿ ಸರಿ. ಹ್ಮ್ ಖಂಡಿತವಾಗ್ಲು. ಹ್ಮ್ ಹ್ಮ್ ಹ್ಮ್
But when it comes to the truth, ಸರಿ ತಪ್ಪುಗಳನ್ನ ನಾನ್ ತಿಳಿದು ಮತ್ತೆ ಅದನ್ನ ಇಗ್ನೋರ್ ಮಾಡಿದೆ ಅನ್ನೋವಾಗ.
hmm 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 ಹ್ಮ್ ಹ್ಮ್ Dos and don'ts what we call. ಅಂದ್ರೆ ಬೇರೆಯವರು ಯಾರೋ ಏನೋ ಅಂದ್ರು ಅಂದಾಗ ಅದನ್ನ ನಾವು ಬಹಳ ಹಚ್ಕೊಂಡು ಸ ಭಗವದ್ಗೀತಾ ಹೋಲ್ ನಾವೇನ್ ಓದ್ ಓದ್ತಾ ಬರ್ತೀವಲ್ಲ, ಇದನ್ನ ಹೆಂಗ್ ಹ್ಯಾಂಡಲ್ ಮಾಡೋದು ಅನ್ನೋದೇ ಇದೆ.
ಹೌದು
ಸೊ ಡೀಟೇಲ್ಡ್ ಆಗಿ ಹೋಗೋಣ, ಬಟ್ ಶಾರ್ಟ್ ಆಗಿ ಹೇಳ್ಬೇಕು ಅಂದ್ರೆ ನೀನೇನ್ ಮಾಡ್ಬೇಕು, ನೀನೇನ್ ಮಾಡ್ಬಾರ್ದು, it's like a user manual.
ಹೌದು
ಹ್ಮ್ Bhagavad Gita ನಿನಗೋಸ್ಕರ, ಬೇರೆಯವ್ರು ಏನ್ ಮಾಡ್ಬೇಕು ಬೇರೆಯವ್ರು ಏನ್ ಮಾಡ್ಬಾರ್ದು ಅಂತ ನೀವು ಹೇಳೋದು ಇದು ಅಂಕುಶ ಆಗ್ಬಿಡುತ್ತೆ ಅಂತ ನಾವೇನ್ ಮಾತಾಡ್ಬಿಟ್ವಲ್ವಾ.
ಹೊರಗಡೆ ಕರೆಕ್ಷನ್ಸ್ ಇಲ್ಲ,
ಸೊ ಅದು ಹೊರಗಡೆ ಕರೆಕ್ಷನ್ ಮಾಡೋಕೋಸ್ಕರ ಇಲ್ಲ, ಇದು ನೀನೇನ್ ಮಾಡ್ಬೇಕು, ಹಾ ಸ್ವ ಪರಿವರ್ತನೆಗೋಸ್ಕರ ಇರುವಂತಹ ಗೈಡ್ ಆಗಿದೆ ಇದು.
ಸ್ವ ಪರಿವರ್ತನೆ. ಹ್ಮ್
ಅಂಡ್ ಇನ್ನು ಬಹಳ ಒಂದು ಡೀಟೇಲ್ಡ್ ಆಗಿರುವಂತಹ ಮಾತು ಇಲ್ಲಿ ಬಹಳ ಅವಶ್ಯಕತೆ. ಯಾವುದೇ ಮನುಷ್ಯಾತ್ಮರಿಗೆ ಭಗವದ್ಗೀತೆ ಓದ್ಬೇಕು ಅಥವಾ ಭಗವದ್ಗೀತೆ ಕೇಳ್ಬೇಕು ಅನ್ನುವ ಸಂಕಲ್ಪ ಬಂದಿದೆ ಅನ್ಕೊಳ್ಳಿ, ಆಗ ನಿಜವಾಗ್ಲೂ ಆ ಮನುಷ್ಯನ ಮನಸ್ಸು ಯೋಗ್ಯವಾಗಿದೆ ಅಂತ ಅರ್ಥ.
ಹ್ಮ್
ಯಾವುದಕ್ಕೆ ಯೋಗ್ಯ? ಆತ್ಮನ ಉನ್ನತಿಗೆ ಸಹಯೋಗ ಕೊಡುವಂತಹ ಯೋಗ್ಯತೆ ಆ ಮನಸ್ಸಿಗೆ ಬಂದಿದೆ. ಆ ಬುದ್ಧಿ ಮನಸ್ಸು ಏನ್ ಮಾಡುತ್ತೆ ಅಂದ್ರೆ ಆತ್ಮನ ಉನ್ನತಿಗೆ ಕಾರಣೀಭೂತರಾಗ್ತಾರೆ ಆಗ್ತವೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಕೇಳಬೇಕು ಅಥವಾ ಓದ್ಬೇಕು ಅಂತ ಭಗವದ್ಗೀತೆ ಯಾವಾಗ ಅನ್ಸುತ್ತೋ ಆಗ ಮನುಷ್ಯನ ಮನಸ್ಸು ಯೋಗ್ಯ ಆಗಿದೆ ಅಂತ ಅರ್ಥ.
ಅಂದ್ರೆ ಅದು ರೈಟ್ ಟೈಮ್ ಅವರಿಗೆ, ಅದು ಅವೇಕನಿಂಗ್ ಅಥವಾ ಎನ್ಲೈಟ್ಮೆಂಟ್ ಟೈಮ್ ಬಂದ್ಬಿಟ್ಟಿದೆ ಅಂತ ಅರ್ಥ.
ಆ ಬಂದ್ಬಿಟ್ಟಿದೆ ಅಂತ ಅರ್ಥ. ಎಕ್ಸಾಕ್ಟ್ಲಿ. ಆತ್ಮನ ಉನ್ನತಿ ಆಗೋಕೆ ಈ ಮನಸ್ಸು ಬುದ್ಧಿ ಅವು ಸಪೋರ್ಟ್ ಮಾಡ್ತವೆ. ಸೊ ಆ ಸಪೋರ್ಟ್ ಮಾಡುವಂತಹ ಕಾರ್ಯ ಈ ಭಗವದ್ಗೀತೆ ಮಾಡುತ್ತೆ.
ಓಕೆ.
ಅಂಡ್ ಅದು ಭಗವದ್ಗೀತೆ ಕೇಳೋದು ಕೂಡ ಅಷ್ಟು ಸಾಧಾರಣ ಅಲ್ಲ.
ಹ್ಮ್ ಎಲ್ಲರಿಗೂ
ಅದ್ ಕೇಳ್ಬೇಕು, ಓದೋದು ಅನ್ನೋದು ಬಹಳ ಸಾಧಾರಣವೇ ಅಲ್ಲ. ಅದನ್ನ ಆ ಸಂಕಲ್ಪ ಬರೋದು ಅಂದ್ರೆ ಅರ್ಥ ನಿನ್ನ ಮನಸ್ಸು ಈಗ ಯೋಗ್ಯ ಆಗಿದೆ, ನಿನ್ನ ಬುದ್ಧಿ ಈಗ ಯೋಗ್ಯ ಆಗಿದೆ, ಅಂಡ್ ಆ ಹಂಗ್ ಮಾಡೋಕೆ ಭಗವಂತ ನಿನ್ನನ್ನ ತಯಾರು ಮಾಡಿದ್ದಾರೆ ಅಂತ ಅರ್ಥ.
ರೆಡಿ.
ಅದಕ್ಕೆ ನೀವು ನೋಡಿ ಕಥೆಯಲ್ಲಿ ಕೂಡ, ಆ ಮಹಾಭಾರತದ ಕಥೆಯಲ್ಲಿ ಆ ಕೃಷ್ಣ ಹಾಗೂ ಅರ್ಜುನನ ಆ ಮಿಲನ ಬಹಳಷ್ಟು ಸಮಯದಲ್ಲಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಭಗವದ್ಗೀತೆ ಆಗ್ಲೇ ನುಡ್ಸ್ಬಿಡ್ಬೋದಾಗಿತ್ತಲ್ವಾ?
ಹೌದು,
ಯಾಕೆ ಆ ಯುದ್ಧದ ಸಮಯದಲ್ಲಿ ಮಾತ್ರ ನುಡ್ಸಿದ್ರು?
Right time.
So right time is important.
Hmm
ಮನಸ್ಸು ಯೋಗ್ಯ ಆಗಿರ್ಬೇಕು. ಸೊ ಅರ್ಜುನ ಕೃಷ್ಣನ ಜೊತೆ ಬೆರಿತಾ ಬೆರಿತಾ ಆ ಮನಸ್ಸು ಎಷ್ಟು ಯೋಗ್ಯ ಆಯ್ತು ಅಂತಂದ್ರೆ, ಆಗ ಭಗವಂತ ಕೊಡುವ ನೇರು ನೇರ ಮಾತುಗಳನ್ನ ತನ್ನ ಧಾ ತನ್ನ ಧಾರಣೆಯಲ್ಲಿ ತರ್ಕೊ ತಂದ್ಕೊಳ್ಳುವಂತಹ ಯೋಗ್ಯತೆ ಆ ಅರ್ಜುನನಿಗೆ ಬಂದಿತ್ತು.
ಸೊ I think ನಮ್ ವ್ಯೂವರ್ಸ್ ಯಾರೆಲ್ಲ ಕೇಳ್ತಾ ಇದಾರೆ ಅವರಿಗೆ ಕಂಗ್ರಾಚುಲೇಷನ್ಸ್ ಹೇಳ್ಬೇಕು ಅಂತ ಬಯಸ್ತೀನಿ.
ಖಂಡಿತವಾಗ್ಲು
ಯಾಕಂದ್ರೆ ಆ ಯೋಗ್ಯತೆ ಎಲ್ಲಿ ಅವರು ಇವತ್ತು ನಿಂತಿದ್ದಾರೆ, ಅದಕ್ಕೋಸ್ಕರನೇ ಈ ಎಪಿಸೋಡ್ ಅವರು ಕೇಳಲಿಕ್ಕೆ ಸಾಧ್ಯ ಆಗ್ತಾ ಇದೆ,
ಹ್ಮ್ ಸತ್ಯ. ನಿಜವಾಗ್ಲು ಇದೆಲ್ಲ ಇದೆಲ್ಲ ನಡೆಸ್ತಾ ಇರುವಂತದ್ದು ಆ ಭಗವಂತ. ನಮ್ ನಮ್ಮ ಜೀವನದಲ್ಲಿ ಹ್ಮ್ ಹೇಗೆ ಯಾವ ಟೈಮ್ ನಲ್ಲಿ ಏನ್ ಬರ್ಬೇಕು, ಯಾವ ಜ್ಞಾನ ನಮ್ ರೀಚ್ ಆಗ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ?
ರೀಚ್ ಆಗ್ಬೋದು. ರೈಟ್.
ಸೊ ಅದೇ ಭಗವದ್ಗೀತಾ ಅಂದ್ರೇನೆ ಆ ಯೋಗ್ಯತೆ ಬ ಕೇಳೋದು ಅಂದ್ರೇನೆ ಆ ಯೋಗ್ಯತೆ ನಾವು ಪಡೆದಿದ್ದೀವಿ ಅಂತ ಅರ್ಥ.
ಈ ಸಿಗ್ನಿಫಿಕೆನ್ಸ್ ನ ಹೇಳ್ತಾ ಈಗ ಡಿಸೆಂಬರ್ ಫಸ್ಟ್ ಅನ್ಸುತ್ತೆ ಭಗವದ್ಗೀತೆ ಜಯಂತಿ ಸಹ ಆಚರಣೆ ಮಾಡ್ತಾರೆ.
ಹ್ಮ್ ಎಕ್ಸಾಕ್ಟ್ಲಿ.
ಆ
ನೀವು ಹ್ಮ್ ಹ್ಮ್ ನೀವು ನೋಡಿ, ಯಾವುದೇ ಶಾಸ್ತ್ರಗಳಿಗೆ ಆ ಉಪಾಧಿ ಸಿಕ್ಕೇ ಇಲ್ಲ. ಸರ್ವಶಾಸ್ತ್ರಮಯಿ ಶಿರೋಮಯಿ ಅಂತ ಹೇಳ್ತಾರೆ. ಹಾ ಭಗವದ್ಗೀತೆನ ಸರ್ವಶಾಸ್ತ್ರಗಳಲ್ಲೂ ಶ್ರೇಷ್ಠವಾದ ಉಪಾಧಿ ಈ ಭಗವದ್ಗೀತೆಗೆ ಸಿಕ್ಕಿದೆ.
ಹ್ಮ್
ಅಂಡ್ ಹಾಗೂ ತಾಯಿಯ ಉಪಾಧಿ ಕೂಡ ಸಿಕ್ಕಿದೆ. ಈಗ ನೋಡಿ, ತಾಯಿ ಹೇಗೆ ತನ್ನ ಮಕ್ಕಳಿಗೆ ಸಂಸ್ಕಾರಗಳನ್ನ ಕಲಿಸ್ಕೊಡುವಂತಹ ಮೂಲ ಮೂಲದಿಂದ ಮೂಲಕವಾಗಿ ಕರ್ತವ್ಯ ನಿಭಾಯಿಸ್ತಾಳೆ ಹಾಗೂ ತನ್ನ ಆ ಮಗುವಿನ ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡ್ತಾಳಲ್ವಾ, ಹಾಗೆ ಭಗವದ್ಗೀತೆ ಮನುಷ್ಯಾತ್ಮನ ವ್ಯಕ್ತಿತ್ವವನ್ನ ಬಿಲ್ಡ್ ಮಾಡುವಂತಹ ತಾಯಿಯಾಗಿದೆ.
ಕಲ್ಸ್ ಕರ್ತವ್ಯ ನಿಭಾಯಿಸ್ತಾರೆ ಮಾಡ್ತಾರೆ.
ನೋಡಿ, ತಾಯಿಯ ಮಹ ತಾಯಿಯ ಉಪಾಧಿಯನ್ನ ಭಗವದ್ಗೀತೆ ಕೊಟ್ಟಿದೆ ಕೊಟ್ಟಿದೆ ಅಂದ್ರೆ ಹ ಎಷ್ಟು ದೊಡ್ಡದು, ಹ್ಮ್ ಎಷ್ಟು ಮಹಾನ್ ಗ್ರಂಥ ಅದು.
ಹೌದು,
ಯಾಕೆ ಅಂದ್ರೆ ಡಿಫರೆನ್ಸ್ ಅಷ್ಟೇ ನಾವ್ ಹೇಳಿದ್ದು, ಬೇರೆ ಯಾವುದೇ ಗ್ರಂಥಗಳಾಗಿ
ಕತೆಗಳ ರೂಪದಲ್ಲಿ ಒಂದು ಇನ್ಸ್ಪಿರೇಷನ್ ಸಿಗತ್ತೆ.
ಇನ್ಸ್ಪಿರೇಷನ್. ಅಂಡ್ ಹಾಗೂ ಇನ್ನೊಂದು ಇನ್ನೊಂದು ಸಾರಿ ಟು ಇಂಟರಪ್ಟ್, ಏನಂದ್ರೆ ಈ ಮಾತನ್ನ ನಾನು ಹೇಳಲೇಬೇಕು, ಅದು ಅವೆಲ್ಲವೂ ಮಹಾನಾತ್ಮರು ಶ್ರೇಷ್ಠಾತ್ಮರು ನುಡಿದಂತ ಮಾತುಗಳು.
ಆದ್ರೆ ಇಲ್ಲಿ ರೈಟ್
ಇದು ಸ್ವತಃ ಭಗವಂತ ನುಡಿದಂತ ಮಾತುಗಳಲ್ಲಿ ನೇರ ಮಾತುಗಳು, ಮಧುರ ಮಾತುಗಳು.
ಪರಮಾತ್ಮನ ನೇರ
ಅಂಡ್ ಬರೇ ಜ್ಞಾನದ ಜೊ ಜ್ಞಾನದ ಜೊತೆಯಾಗಿ ಬರ್ತಾ ಇಲ್ಲ, ಅದರ ಜೊತೆ ಶಕ್ತಿನೂ ಬರ್ತಾ ಇದೆ. ಯಾಕೆಂದ್ರೆ ನಮಗೇನ್ ಬೇಕು ಗೊತ್ತಾ, ಈ ಜಗತ್ತಿನಲ್ಲಿ ಜ್ಞಾನ ಅಳವಡಿಸ್ಕೊಳ್ಳೋ ಜ್ಞಾನ ಎಲ್ರಿಗೂ ತಿಳಿದಿದೆ, ಆದ್ರೆ ಅದನ್ನ ಜೀವನದಲ್ಲಿ ತಂದ್ಕೊಳ್ಳೋಕೆ ಆ ಶಕ್ತಿ ಬೇಕು.
ಹೌದು, ಶಕ್ತಿ ಇಲ್ಲ,
ಆ ಶಕ್ತಿ ಭಗವಂತನ ಮಾತಿನಲ್ಲಿದೆ, ಅವರಲ್ಲಿದೆ. ಸಾಧಾರಣ ಮನುಷ್ಯಾತ್ಮರಲ್ಲಿ ಅಥವಾ ಶ್ರೇಷ್ಠ ಆತ್ಮರಲ್ಲೇ ತಗೊಳ್ಳಿ, ಅವರ ಅವ್ರ ವೈಬ್ರೇಷನ್ಸ್ ಹೇಗಿರ ಹೇಗಿರೋಕ್ ಸಾಧ್ಯ, ಹಾಗೂ ಆ ಭಗವಂತನ ವೈಬ್ರೇಷನ್ಸ್ ಎಷ್ಟು ಹೈಯೆಸ್ಟ್.
ಹೈಯೆಸ್ಟ್.
ಸೊ ಆ ಎನರ್ಜಿ ಜೊತೆ ಬಂದಾಗ ಅದು ನೀ ಈಸಿಯಾಗಿ ಅಳವಡಿಸ್ಕೊಳ್ಬಹುದು, ತಂದ್ಕೊಳ್ಳೋದು ಬಹಳ ಸುಲಭ ಆಗ್ಬಿಟ್ಟಿದೆ.
ಧಾರಣೆಯಲ್ಲಿ ಸಾಧ್ಯತೆ. ಹ್ಮ್ ಜ್ಞಾನ ಲೈಟ್ ಅಂತಾರೆ, ಮೈಟ್ ಪವರ್.
ಹ್ಮ್ ಹ್ಮ್ ಹಾ, ಮೈಟ್, ಆ ಪವರ್. ಹ್ಮ್ ಎಕ್ಸಾಕ್ಟ್ಲಿ. ಅಂಡ್ ಇನ್ನೊಂದು ಹ್ಮ್ ಹೇಳಲೇಬೇಕಾಗಿರುವಂತ ಮಾತಾಗಿದೆ ಇದು. ಭಗವದ್ಗೀತೆಯನ್ನ ನಾವೇನೋ ಆ ಧಾರ್ಮಿಕವಾಗಿ ಯಾವುದೋ ಒಂದು ಧರ್ಮದ ಅಂತ ರೆಪ್ರೆಸೆಂಟೇಷನ್ ಅಲ್ಲ, ಹಿಂದೂ ಧರ್ಮಕ್ಕೆ ರೆಪ್ರೆಸೆಂಟೇಷನ್ ಅಪ್ಪ ಅಥವಾ ಬೇರೆ ಯಾವುದೋ ಧರ್ಮದ ಆಧಾರಭೂತ ಅಂತ ತಗೊಳ್ಳೋಕೆ ಸಾಧ್ಯ ಇಲ್ಲ.
ಹೌದು. ಹ್ಮ್
ಇದು ಕಂಪ್ಲೀಟ್ಲಿ ಅ ಸ್ಪಿರಿಚುವಲ್ ಗೈಡ್.
ಹ್ಮ್ ಹ್ಮ್
ಆತ್ಮ ಉನ್ನತಿಗೆ ಇದು ಮಾಧ್ಯಮ ಆಗಿದೆ.
Self transformation tool.
Self transformation, completely a self transformation tool ಅದು.
Anybody can pick it, anybody can practice it.
Yes, irrespective irrespective And ನೀವು ನೋಡಿ, ಯಾವುದೇ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ನ ಅಳವಡಿಸ್ಕೊಳ್ಬೇಕು ಅಂದ್ರೆ ಹೊರಗಡೆ ಕೂಡ ಯಾವುದೇ ಇಂಡಸ್ಟ್ರೀಸ್ ನಲ್ಲಿ ಯಾವ ಎಲ್ಲೇ ತಗೊಳ್ಳಿ ನೀವು, ಯಾವುದೇ ಫೀಲ್ಡ್ ನಲ್ಲಿ ಜಾಸ್ತಿ ಉಪಯೋಗ, ಹಾ ನಮ್ಮವರು ಕಡಿಮೆ ಉಪಯೋಗಿಸ್ತಾ ಇದ್ದಾರೆ.
Yes. ಭಾರತಕ್ಕಿಂತ ಬೇರೆ ದೇಶದಲ್ಲಿ ಬಹಳ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಇದ್ದಾರೆ.
ಆದ್ರೆ ಬೇರೆ ಲೈಕ್ ವೆಸ್ಟರ್ನ್ ಕಂಟ್ರೀಸ್ ಎಲ್ಲ ಇದನ್ನ ಬಹಳ ಮ್ಯಾನೇಜ್ಮೆಂಟ್ ಸ್ಕಿಲ್, ಹಾ ಎಕ್ಸಾಕ್ಟ್ಲಿ, ಎಕ್ಸ್ಪ್ಲನೇಷನ್ ಕೊಡ್ತಾರೆ.
ಮ್ಯಾನೇಜ್ಮೆಂಟ್ಗೆ ಬಹಳ ಯೂಸ್ ಮಾಡ್ತಾರೆ, ಎಕ್ಸ್ಪ್ಲೇನ್ ಮಾಡ್ತಾರೆ.
ಸೊ ಇದೇನು ಯುದ್ಧ ಹೊರಗಡೆ ನಡೀತಾ ಇರುವಂತದ್ದು ಅಂತ ಅಲ್ಲ, ಮನುಷ್ಯನ ಒಳಗೆ ಒಳಗೆ ನಡೆಯುವಂತಹ ಯುದ್ಧಕ್ಕೆ ಸಮಾಧಾನವೇ ಈ ಭಗವದ್ಗೀತೆ ಆಗಿದೆ.
ಭಗವದ್ಗೀತೆ.
ಹಾ ಬಹಳ ಈಗ ನೋಡಿ, ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹೋ ಅಂತ ಹೇಳ್ತಾರೆ. ಈ ಶ್ಲೋಕದ ಅರ್ಥ ಏನು ಅಂದ್ರೆ, ಮನುಷ್ಯನ ಮನಸ್ಸೇ ಕಾರಣ ಆಗಿದೆ ಅವನ ಲಿಬರೇಷನ್ಗೂ ಹಾಗೂ ಬಾಂಡೇಜಸ್ಗೂ. ಅವನ ನಿರ್ಮಾಣ ಮಾಡ್ಕೊಳ್ಳುವಂತಹ ಐದರ್ ಅಂದ್ರೆ ಯಾವುದೇ ಪಾತ್ ತಗೊಂಡ್ಲಿ, ಲಿಬರೇಷನ್ ಅಥವಾ ಬಾಂಡೇಜಸ್, ಬಂಧನಗಳು.
ಹ್ಮ್ ಬಾಂಡೇಜ್.
ಸೊ ಇವೆರಡಕ್ಕೂ ಕಾರಣ ಆ ಮನಸ್ಸಾಗಿದೆ.
ಹ್ಮ್
ಸೊ ಆ ಮನಸ್ಸನ್ನ ಮನಸ್ಸಿಗೆ ಗೈಡೆನ್ಸ್ ಕೊಡೋಕೆನೆ ಈ ಭಗವದ್ಗೀತೆ ಇರೋದು. ಸೊ ಈ ಜಗತ್ತಿನಲ್ಲಿ ಎಲ್ರು ಹೇಳಬಹುದು, ಹ ಕೇಳ್ಬಹುದು, ಆದ್ರೆ ಅದ್ರ ಎಕ್ಸಾಕ್ಟ್ ಗೈಡೆನ್ಸ್ ಹ ಈ ಭಗವದ್ಗೀತೆ ಒಂದೇ.
ಆದ್ರೆ ಇವತ್ತಿನ ದಿನ ಮೈಂಡ್ is a monkey ಅಂತ ಬಿಲೀವ್ ಮಾಡೋ ಟೈಮ್, ಅದನ್ನ ಗೆದ್ದು ಜಗಜ್ಜೀತ ಆಗೋದು ಮೇ ಬಿ ಭಗವದ್ಗೀತೆ ನಮಗ್ ಹೆಲ್ಪ್ ಮಾಡುತ್ತೆ.
ಹಾ ಹಾ ಖಂಡಿತವಾಗ್ಲು ಖಂಡಿತವಾಗ್ಲು ಹ್ಮ್
ಡೀಟೇಲ್ ಆಗಿ ತಿಳ್ಕೊಂಡು ಯಾವ ರೀತಿ ಆ ಮಂಕಿ ಮೈಂಡ್ ನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಬಹುದು ಅನ್ನೋದು.
ಹ್ಮ್ ಹ್ಮ್ ಖಂಡಿತವಾಗ್ಲು. ಅಂಡ್ ಒನ್ ಒಂದು ಈಸಿಯೆಸ್ಟ್ ಸಿಂಪ್ಲೆಸ್ಟ್ ಟೂಲ್ ಹೇಳ್ಬೇಕು ಅಂತಂದ್ರೆ, ಲೈಕ್ ಇದು ಇನ್ಸ್ಟ್ರೂಮೆಂಟ್ ಆಗಿದೆ. ಯಾವುದು? ಭಗವದ್ಗೀತೆ ಇನ್ಸ್ಟ್ರೂಮೆಂಟ್ ಆಗಿದೆ. ಯಾವುದಕ್ಕೋಸ್ಕರ? ಈ ಟೂಲ್ ಅನ್ನ ನಡೆಸುವಂತಹ, ಯಾವ್ದು ಟೂಲ್?
ಹ್ಮ್ ಹ್ಮ್ ಮನಸ್ಸನ್ನ.
ಈ ಮನಸ್ಸನ್ನ ನಡೆಸುವಂತಹ ಟೂಲ್. ಅಂಡ್ ಶುರು ಮಾಡೋದಕ್ಕಿಂತಲೂ ಮುಂಚೆನೆ ಬಹಳ ಇಂಪಾರ್ಟೆಂಟ್ ವರ್ಡ್ಸ್ ನಾವು ತಿಳ್ಕೊಳ್ಳೇಬೇಕಾಗಿದ್ದು ಏನಂದ್ರೆ ಮಾಯೆ, ಒಂದು ಮನಸ್ಸು.
ಹ್ಮ್ ಓಕೆ.
ಹ್ಮ್ ಹ್ಮ್ ಮಾಯೆ ನಾವೇನ್ ಅನ್ಕೊಂಡ್ಬಿಡ್ತೀವಿ, ಮಾಯೆ ಅಂತಂದ್ರೆ ಅಮ್ ಈ ಈ ಜಗತ್ನಲ್ಲಿ ಕಾಡ್ ಕಾಣಿಸ್ತಾ ಇರುವಂತಹ ಪಾಂಪ್ ಶೋ ಈ ತರ ಕಾಣಿಸ್ತಾ ಇದೆ ಅಲ್ವಾ?
ಹ್ಮ್
ಸೊ ಇದನ್ನೇ ನಾವು ಮಾಯೆ ಅನ್ಕೊಂಡ್ಬಿಡ್ತೀವಿ. ಬಟ್ ಅದು ಮಾಯೆ ಆಗೋಕ್ ಸಾಧ್ಯ ಇಲ್ಲ. ಮಾಯೆ ಅಂತಂದ್ರೆ ಇಚ್ಛೆಗಳು, ಅದಕ್ಕೆ ಹ್ಮ್ ಡಿಸೈರ್ಸ್.
ಓಕೆ. ಡಿಸೈರ್.
ಅದಕ್ಕೆ ಹೇಳೋದು ಕೂಡ ಏನು ಅಂತಂದ್ರೆ, ಇಚ್ಛೆಗಳೇ ಎಲ್ಲಾ ದುಃಖಕ್ಕೆ ಮೂಲ ಕಾರಣ.
ಹ್ಮ್.
ಹ್ಮ್ ಎಲ್ಲಾ ದುಃಖಗಳಿಗೂ ಮೂಲ ಕಾರಣನೇ ಇಚ್ಛೆ ಆಗಿದೆ. ಸೊ ಅಂತಹ ಇಚ್ಛೆ ಇಚ್ಛೆಗಳಿಂದ ಮೀರಿ ಹಾ ನಡೆಯುವಂಥದ್ದು
ಬಟ್ ಇಚ್ಛೆ ಇಲ್ದಿರ ನಾನು ಪ್ರೋಗ್ರೆಸಿವ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ.
ಖಂಡಿತವಾಗ್ಲು. ಈಗ ನೋಡಿ,
ಇಲ್ಲಾಂದ್ರೆ ಇಚ್ಛೆ ಇಲ್ಲ, ನನ್ಗೇನು ಇಚ್ಛೆ ಇಲ್ಲ, ನಾನು I will be that lethargic, I am okay with whatever is my life.
ಹ್ಮ್ ಹ್ಮ್ hmm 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 hmm
ಜೀವನ ನನ್ಗೆ ಏನ್ ಕೊಡ್ತಾ ಇದ್ರು ನಾನು ಅಕ್ಸೆಪ್ಟ್ ಮಾಡ್ಕೊಂಡು ಆರಾಮಾಗಿ ಇರುವಂತ ಸಂಭಾವನೆಗಳಿದೆ.
ಹ್ಮ್
ಸೊ ಇಚ್ಛೆ ಇಲ್ದಿರ ಹೇಗೆ?
ಈಗ ನೋಡಿ, ಅಂಬಿಷಿಯಸ್ ಆಗಿರ್ಬೇಕು ಅನ್ನೋದ್ರ ಮಾತು ಹೇಳ್ತಾರಲ್ವಾ, ಅಂದ್ರೆ ಅರ್ಥ ಒಂದೇನೋ ಟಾರ್ಗೆಟ್ಸ್ ಇಟ್ಕೊಂಡಿರ್ತೀವಿ, ಇದನ್ನ ರೀಚ್ ಆಗ್ಬೇಕು, ಇದನ್ನ ಇದನ್ನ ಇಟ್ಕೋಬೇಡಿ ಅಂತ ಹೇಳಲ್ಲ ಭಗವದ್ಗೀತೆ.
ಹೌದು. ಹ್ಮ್.
ಆದ್ರೆ ಇಟ್ಕೊಂಡಿರೋದ್ರ ಮೇಲೆ ಅಟ್ಯಾಚ್ಡ್ ಇರಬೇಡಿ. In the in the in this flow of this life ನೀವು ಇಟ್ಕೊಂಡಿರ್ತೀರಿ, ಅದನ್ನ ರೀಚ್ ಆಗೋಕೆ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಪಡ್ತೀರಿ ಅಂಡ್ ಪಡ್ಬೇಕ್ಲೂ ಅವಶ್ಯಕತೆ ಇದೆ, ಅದರ ಪರಿಶ್ರಮದ
ಹೌದು, ಪರಿಶ್ರಮ, ಕರ್ಮ, ಕರ್ಮ ಭೂಮಿನಲ್ಲಿ ಕರ್ಮ ಮಾಡದಿರ ಇರಕ್ ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ. ಸೊ ಅದು ಅವಶ್ಯಕತೆ ಇದೆ. ಆದ್ರೆ ಅದರ ಜೊತೆ ಒಂದು ಇನ್ನರ್ ಅಂಡರ್ಸ್ಟ್ಯಾಂಡಿಂಗ್ ಏನು ಅಂತಂದ್ರೆ, ಅದು ಆಗಬಹುದು, ಆಗ್ಲಿಕ್ಕಿರಬಹುದು, ಆದ್ರೆ ನನ್ನ ಸ್ಥಿತಿ ಅದ ಅದರ ಅನುಸಾರವಾಗಿ ಚೇಂಜ್ ಆಗಲ್ಲ.
ಓಕೆ.
ಇಚ್ಛೆ ಇಡ್ ಇಡೋದು ತಪ್ಪಲ್ಲ, ಆದ್ರೆ ಇಚ್ಛೆಗೆ ಅಟ್ಯಾಚ್ಡ್ ಆಗಿರೋದು. ಭಗವದ್ಗೀತೆ ಹೇಳೋದು ರೆನೌನ್ಸಿಯೇಷನ್ ಬಗ್ಗೆ ಮಾತಾಡಿದ್ವಿ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್.
ರಿನೌನ್ಸಿಯೇಷನ್ ಹೇಳ್ತಾ ಇಲ್ಲ ಭಗವದ್ಗೀತೆ, ಈ ಜಗತ್ತನ್ನ ಬಿಟ್ಟು ಹೋಗ್ಬಿಡೋದ್ರದ್ದು ಹೇಳ್ತಾನೆ ಇಲ್ಲ. ಈ ಜಗತ್ತಲ್ಲೇ ಇದ್ದು ಹ ಹಾಗೂ ರಾಜನಂತೆ ಋಷಿಯಂತೆ ಹ ಜೀವನ ಮಾಡೋದನ್ನೇ ಈ ಭಗವದ್ಗೀತೆ ತಿಳಿಸ್ಕೊಡ್ತಾ ಇದೆ ಅಲ್ವಾ.
ಇದ್ದು ಹ್ಮ್
ಹ
ಆ ರಾಜ ಅನ್ನೋ ವರ್ಡ್ಗೆ what general ಆಗಿ ರಿಲೇಟ್ ಮಾಡೋದು ಅಂದ್ರೆ ನಾನು ಎಲ್ಲ ಆರಾಮಾಗಿ ಐಶೋ ಆರಾಮಾಗಿ ಇರೋದು ರಾಜತನ ಅಂತ ಅರ್ಥ.
ಹ್ಮ್ ಹ್ಮ್ <laughs> ಅಂತ ಅನ್ಕೊಂಡ್ ಬಿಡ್ತಾರೆ.
ನಾನ್ youth will connect in that way, but I would like to understand ನಿಮ್ಮ ಪರ್ಸ್ಪೆಕ್ಟಿವ್ ಅಲ್ಲಿ ಅಥವಾ ನಿಮ್ ಆ ರಾಜತನ ಹೇಗೆ, ಯಾವ ರೀತಿ?
hmm hmm exactly ಅಂದ್ರೆ ಏನು? ಹ್ಮ್ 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 ಭಗವದ್ಗೀತೆ ಓದ್ತಾ ಓದ್ತಾ ಮುಂದೆ ಹೋಗ್ತಾ ಇದ್ರದ್ದು ಇನ್ನೂ ಡೀಟೇಲ್ಡ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಣ. ಬಟ್ ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಇದು ಒಂದು ಆರ್ಡರ್ ಇದೆ. ಆ ಶರೀರ, ಇಂದ್ರಿಯ, ಮನಸ್ಸು, ಬುದ್ಧಿ, ಸಂಸ್ಕಾರ, ಆತ್ಮ ಅಂತ ಇದು ಆರ್ಡರ್.
ಹ್ಮ್. ಓಕೆ.
ಈಗ ನಾವೇನಾಗ್ಬಿಟ್ಟಿದೀವಿ ಅಂದ್ರೆ ಶರೀರದ ಲೆವೆಲ್ ಅಲ್ಲಿ ಇದೀವಿ. ನಮ್ಮ ಕಾನ್ಶಿಯಸ್ ಶರೀರದ ಲೆವೆಲ್ ಅಲ್ಲಿದೆ.
ಹ್ಮ್.
ಅದಕ್ಕೆ ಇದಕ್ಕ ಸಿಗುವಂತ ಅಂದ್ರೆ ಈ ಶರೀರಕ್ಕೆ ಏನೇನ್ ಬೇಕೋ ಹಾ ಹಾ ಸೊ ಅದಕ್ಕೆ ಅಟ್ಯಾಚ್ಡ್ ಆಗ್ಬಿಟ್ಟಿದೀವಿ.
ಭೋಗ ವಿಲಾಸ್.
ಆದ್ರೆ ಇರ್ಬೇಕ ಅಂಡ್ ಆತ್ಮ ಶರೀರಕ್ಕೆ ಸ್ಲೇವ್ ಆಗ್ಬಿಟ್ಟಿದೆ, ಮನಸ್ಸಿಗೆ ಸ್ಲೇವ್ ಆಗ್ಬಿಟ್ಟಿದೆ.
ಹ್ಮ್.
ಅಂದ್ರೆ ಆರ್ಡರ್ ಹಿಂಗಾಗ್ಬಿಟ್ಟಿದೆ. ಅಂದ್ರೆ ಆತ್ಮ is dependent on body, mind ಆಗ್ಬಿಟ್ಟಿದೆ.
Okay.
ಆದ್ರೆ ಇದ್ರದ್ದು ಉಲ್ಟಾ, ಇದ್ರದ್ದು ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಆರ್ಡರ್ ಇರ್ಬೇಕಾಗಿದ್ದು. ಅಂದ್ರೆ ಆತ್ಮನ ಕೆಳಗಡೆ ಸಂಸ್ಕಾರ, ಆ ಬುದ್ಧಿ, ಮನಸ್ಸು, ಇಂದ್ರಿಯ ಹಾಗೂ ಶರೀರ.
ಸೊ ಆತ್ಮ will rule.
Yes, exactly. ಆತ್ಮ ಮಾಸ್ಟರ್ ಆಗಿದ್ದಾನೆ. ಈ ಬುದ್ಧಿ, ಮನಸ್ಸು, ಸಂಸ್ಕಾರ ಹಾಗೂ ಅಂತಿಮವಾಗಿ ಈ ಶರೀರ, ಈ ಎಲ್ಲವುದಕ್ಕೂ ರಾಜ ಆತ್ಮನಾಗಿದ್ದಾನೆ.
ಶರೀರ.
ಸೊ ರಾಜ ಅಂದ್ರೆ ಮೀನಿಂಗು ಬೇರೆಯವ್ರನ್ನ ರೂಲ್ ಮಾಡೋದು ಅಥವಾ ಎಲ್ಲಾ ಇದನ್ನ ರೂಲ್ ಮಾಡೋದು ಅಂತ ಅಲ್ಲ ಅರ್ಥ.
ತನ್ನ ಮೇಲೆ ತಾನು ರೂಲ್ ಮಾಡುವಂಥವನು. ಏನೇ ಸಮಯ ಬಂದ್ರೇನು
Controlling power of our own.
ruling power, controlling power, the sovereign being ಅಂತ ಏನ್ ಹೇಳ್ತೀವಲ್ಲ, ಅಂಥವನು ಆ ರಾಜ ಆಗಿದ್ದಾನೆ, ಆ ಆತ್ಮ ಆಗಿದ್ದಾನೆ.
Hmm hmm okay
ಇದು ರಾಜನ ಅರ್ಥ. ಅಂಡ್ ಹಾಗಿರುವಂತ ರಾಜನಿಗೆ ಎಲ್ಲಾ ಪ್ರಾಪ್ತಿಗಳು ಸಹಜವಾಗಿನೇ ಹ್ಮ್ ಅವನ ಕಾಲತ್ರ ಬಂದು ಬಿದ್ದೇ ಬಿಡುತ್ತೆ. ಹ್ಮ್ ಇದು ಕೇ ಇದು ಭಗವಂತ ಕೊಟ್ಟಿರುವಂತ ವಚನೆ. ಹ್ಮ್ ಯಾರು ರಾಜನಾಗಿ ಜೀವನ ಮಾಡ್ತಾನೋ, ತನ್ನ ಮೇಲೆ ತಾನು ಯಾವಾಗ ರಾಜಿಸ್ತಾನೋ ಅವನ ಹತ್ರ ಎಲ್ಲಾ ಪ್ರಾಪ್ತಿಗಳು ಬಂದು ಬೀಳ್ತವೆ automatic.
automatic.
That's how the world works, that's how the law works. Sushma, ಆ, ನಾನು ಬಹಳ ಮುಖ್ಯವಾದ ಮಾತನ್ನ ಹೇಳೋಕೆ ಇಚ್ಛಿಸ್ತಾ ಇದ್ದೀನಿ. ಆ ನಾನು ಅವಾಗ್ಲೇ ಹೇಳಿದ್ದೇನೆ ಅನ್ಕೊಳ್ತೀನಿ. ಯಾವಾಗ ಮನುಷ್ಯಾತ್ಮನಿಗೆ ಭಗವದ್ಗೀತೆಯನ್ನ ಓದಬೇಕು ಅಥವಾ ಭಗವದ್ಗೀತೆಯನ್ನ ಕೇಳ್ಬೇಕು ಅನ್ನುವ ಇಚ್ಛೆ ಆಗುತ್ತೆ ನೋಡಿ, ಆಗ ನಿಜವಾಗ್ಲಿಯೂ ಒಂದು ಮನಸ್ಸು ಯೋಗ್ಯವಾಗಿದೆ ಅಂತ ಅರ್ಥ. ಇನ್ನೊಂದು ಆತ್ಮನಿಗೆ ಪರಮಾತ್ಮನ ಮೇಲೆ ಆಸೆ ಆಗಿದೆ, ಪರಮಾತ್ಮನ ಮಿಲನದ ಇಚ್ಛೆ ಆಗಿದೆ. ಅಂದ್ರೆ ಮನುಷ್ಯಾತ್ಮನಿಗೆ ಭಗವಂತನನ್ನ ಭಗವಂತನ ರಸ ಎಳಿತಾ ಇದೆ ಅಂತ ಅರ್ಥ.
ಆಸೆ.
ಖಂಡಿತವಾಗ್ಲು ಆ ರಸ ಎಳಿತಾ ಇದೆ ಅಂತ ಅರ್ಥ. ಸೊ ಈ ಸಂಚಿಕೆಗಳೇನು ನಾವು ಮುಂದುವರಿಸ್ಕೊಂತ ಹೋಗ್ತಾ ಇದೀವಲ್ವಾ, ಸೊ ಈ ಎಲ್ಲಾ ಈ ಮಾದ್ ಈ ಮಾಧ್ಯಮದಲ್ಲಿ ಏನ್ ತಿಳಿಸ್ಕೊಡ್ತೀವಿ ಅಂತಂದ್ರೆ, ಭಗವದ್ಗೀತೆ ಒಂದು ಜ್ಞಾನದ ಸಾಗರ ಆಗ್ಬಿಟ್ಟಿದೆ ಅಲ್ವಾ. ಇಷ್ಟು ಹೊತ್ತು ನಾವು ಭಗವದ್ಗೀತೆಯ ಲೈಕ್ ಬಾಹ್ಯ ಅರ್ಥದಲ್ಲಿ ಸಿಗ್ನಿಫಿಕೆನ್ಸ್ ಅನ್ನ ತಿಳ್ಕೊಂಡ್ವಿ, ಹ್ಮ್ ಮಹತ್ವವನ್ನ ತಿಳ್ಕೊಂಡಿದೀವಿ ನಾವು.
ಮಹತ್ವವನ್ನ ತಿಳ್ಕೊಂಡಿದೀವಿ. ಹಾ,
ಸೊ ಒಳಗಡೆ ಅದರ ಪ್ರಭಾವ ಹೇಗಿರುತ್ತೆ? ಒಂದು ಮನಸ್ಸು ಶಾಂತ ಹಾಗೂ ಸ್ಥಿರವಾಗಿರುತ್ತೆ. ಹ್ಮ್ ಒಂದು ಹ್ಮ್
ಹಾಗಂದ್ರೆ ಈ ದುಃಖ, ಸುಖ, ಜಯ ಪರಾಜಯ ಅಥವಾ ನಿಂದಾ ಸ್ತುತಿ, ಈ ಸಿಚುವೇಶನ್ಸ್ ಅಥವಾ ಈ ಪರಿಸ್ಥಿತಿಗಳಲ್ಲಿ ನನ್ನ ಮನಸ್ಸು ಹೇಗೆ ಆ, ಶಾಂತವಾಗಿ ಹಾಗೂ ಸ್ಥಿರವಾಗಿ ಇರುವಂತ ಶಕ್ತಿ ಭಗವದ್ಗೀತೆಯಿಂದ ನಮಗೆ ಲಭ್ಯ ಆಗುತ್ತೆ.
ಹ್ಮ್ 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 ಲಬ್ಧ ಆಗುತ್ತೆ ಖಂಡಿತವಾಗ್ಲು. ಸೊ ಒಳಗಡೆ ಈಗ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಇವೆಲ್ಲ ಏನು ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಎಲ್ಲ ಇದೊಂದು ಕಾರಣಕ್ಕೋಸ್ಕರನೇ, ಅದು ಭಗವದ್ ಭಗವದ್ಗೀತೆನೇ ಇಲ್ಲ ಖಂಡಿತವಾಗ್ಲು.
ಫೌಂಡೇಶನ್ ಭಗವದ್ಗೀತೆಯಲ್ಲಿ ಅಡಗಿದೆ.
ಸೊ ಭಗವದ್ಗೀತೆಯಿಂದ ಈ ಎಲ್ಲಾ ಈಸಿ ಆಗ್ಬಿಡುತ್ತೆ ನಮ್ದು, ನಮ್ ಲೈಫ್ ಎಷ್ಟು ಈಸಿ ಆಗ್ಬಿಡುತ್ತೆ ಅಂತಂದ್ರೆ ಅದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕಷ್ಟೆ
ಹೌದು. ಹಾ, ಭಗವದ್ಗೀತೆಯ ವಿವರಣೆಯನ್ನ ನೀವು ಸ್ವಲ್ಪ ತಿಳಿಸ್ಕೊಡಿ.
ಖಂಡಿತವಾಗ್ಲು. ಆ ಭಗವದ್ಗೀತೆಯಲ್ಲಿ ಹದಿನೆಂಟು ಅಧ್ಯಾಯಗಳಿವೆ ಹಾಗೂ ಏಳು ನೂರು ಶ್ಲೋಕಗಳಿವೆ.
ಏಳು ನೂರು.
ಶ್ಲೋಕ. ಸೊ ಒಂದೊಂದರ ಆ ಶ್ಲೋಕಗನ ಶ್ಲೋಕವನ್ನ ಓದಿ ಅದರ ಭಾವಾರ್ಥವನ್ನ ತಿಳ್ಕೊಳ್ಳುವಂತಹ ಪ್ರಯತ್ನ ಮುಂದಿನ ಸಂಚಿಕೆಯಲ್ಲಿ ಮಾಡ್ತಾ ಹೋಗೋಣ.
ಹಾಗಿದ್ರೆ ಇದನ್ನ ಯಾರು ಬರ್ದಿರೋದು?
ಹ್ಮ್ it's that is also a good question. But ಏನು ಅಂದ್ರೆ ಅದು ಮುಂದಿನ ಸಂಚಿಕೆಯಲ್ಲಿ ಹೋಗ್ತಾ ತಿಳಿಸ್ಕೊಡೋಣ.